ಆತ್ಮೀಯ ವಿದ್ಯಾರ್ಥಿಗಳೇ, ಯಾರೆಲ್ಲ ಈ ಬಾರಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಒಂದಕ್ಕೆ ಹಾಜರಾಗ್ತಿದ್ರಲ್ಲ, ಅಂತಹ ವಿದ್ಯಾರ್ಥಿಗಳ ಹಾಲ್ ಟಿಕೆಟನ್ನು ಪಿ ಯು ಎಕ್ಸಾಮ್ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇದನ್ನು ನೇರವಾಗಿ ವಿದ್ಯಾರ್ಥಿಗಳಾಗಲಿ ಪಾಲಕರಾಗಲಿ ಆನ್ಲೈನ್ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋಂಗಿಲ್ಲ. ಪಿ ಯು ಎಕ್ಸಾಮ್ ಪೋರ್ಟಲಲ್ಲಿ ಈ ಪ್ರಿನ್ಸಿಪಲ್ ಲಾಗಿನ್ ಅಂತ ಇರುತ್ತೆ. ನಿಮ್ಮ ಕಾಲೇಜನ್ನು ಪ್ರಿನ್ಸಿಪಲ್ರಿಗೆ ಡೌನ್ಲೋಡ್ ಮಾಡ್ಕೊಂಡು ಅವರು ಸೀಲ್ ಮತ್ತು ಸೈನ್ ಹಾಕಿದ ನಂತರ ಅದು ವ್ಯಾಲಿಡ್ ಆಗಿರುತ್ತೆ. ಅಲ್ಲಿ ಹಾಲ್ ಟಿಕೆಟಲ್ಲಿ ಎಂಟ್ರಿ ಮಾಡಿದಂಥ ನಿಮ್ಮ ನೇಮ್ ಆಗಿರ್ಬೋದು, ನಿಮ್ಮ ಫಾದರ್ ನೇಮ್ ಮತ್ತು ನಿಮ್ಮ ಲಾಸ್ಟ್ ನೇಮ್, ಇದೆಲ್ಲ ಕರೆಕ್ಟ್ ಆಗಿದೆ ಇಲ್ಲೋ ಅಂತ ಒಂದು ಸಲ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನು ಮುಂದಿಟ್ಕೊಂಡು ಅದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಇಮಿಡಿಯೇಟಾಗಿ ಆ ಸಂಬಂಧಪಟ್ಟಂಥ ದಾಖಲಾತಿಗಳೊಂದಿಗೆ ನಿಮ್ಮ ಕಾಲೇಜಿನ ಪ್ರಾಚಾರ್ಯನ ಭೇಟಿಯಾಗಿ. ಯಾಕಂದರೆ ಈ ಹಾಲ್ ಟಿಕೆಟಲ್ಲಿ ಯಾವ ಥರ ನೇಮ್ ಇರುತ್ತಲ್ಲ, ಅದೇ ಥರ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಕೂಡ ಪ್ರಿಂಟ್ ಆಗಿರುತ್ತೆ. ಸೊ ಒಂದ್ಸತ ಕಂಪಲ್ಸರಿ ನಿಮ್ಮ ಹಾಲ್ ಟಿಕೆಟನ್ನು ಕೊಟ್ಕೊನೆ ವೆರಿಫಿಕೇಷನ್ ಮಾಡಿ, ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸಂಬಂಧಪಟ್ಟಂಥ ಕಾಲೇಜಿನ ಪ್ರಾಚಾರ್ಯರನ್ನು, ಸೊ ಆ ಸಿಬ್ಬಂದಿಯನ್ನು ತತ್ಕ್ಷಣ ಭೇಟಿಯಾಗಿ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ.